ಮನಸ್ಸು ದಿನವಿಡೀ ಓಡಾಡ್ತಿದೆಯಾ? ಅತಿಯಾಗಿ ಯೋಚನೆ, ಒತ್ತಡ, ಆತಂಕ, ನಿದ್ದೆ ಬರೋದಿಲ್ವಾ? ಇವತ್ತು ನಿಮಗೆ ಭಗವದ್ಗೀತೆಯಲ್ಲಿ ಶ್ರೀಕೃಷ್ಣ ಹೇಳಿದ ಓವರ್ ಥಿಂಕ್ನಿಂದ ಮುಕ್ತಿ ಪಡೆಯೋ 5 ದೈವಿಕ ಸೂತ್ರಗಳನ್ನು ಹೇಳ್ತೀನಿ. ಜೀವನವೇ ಬದಲಿಸಬಲ್ಲ ಇಂಥ ಜ್ಞಾನ ತಪ್ಪದೆ ನೋಡಿ. ಅತಿಯಾಗಿ ಯೋಚಿಸುವುದರಿಂದ ಮಾನಸಿಕ ಒತ್ತಡ, ಆತಂಕ ಮತ್ತು ಆಯಾಸ ಹೆಚ್ಚಾಗುತ್ತಿರುವುದನ್ನು ನಾವು ಗಮನಿಸಬಹುದು. ಅತಿಯಾದ ಯೋಚನೆಯಿಂದ ಮುಕ್ತರಾಗುವುದಕ್ಕಾಗಿ ಜನರು ಪುಸ್ತಕಗಳನ್ನು ಓದುವ ಹವ್ಯಾಸವನ್ನು, ಯೋಗ, ಧ್ಯಾನ ಮುಂತಾದ ಕೆಲಸಗಳಲ್ಲಿ ತಮ್ಮನ್ನು ತೊಡಗಿಸಿಕೊಂಡಿದ್ದಾರೆ. ಭಗವದ್ಗೀತೆಯಲ್ಲಿ ಶ್ರೀಕೃಷ್ಣ ಪರಮಾತ್ಮನು ಅತಿಯಾದ ಯೋಚನೆಯಿಂದ ಹೇಗೆ ಮುಕ್ತಿಯನ್ನು ಪಡೆಯಬಹುದು ಎಂಬುದನ್ನು ಹೇಳಿದ್ದಾನೆ. ಭಗವದ್ಗೀತೆಯಲ್ಲಿ ಹೇಳಿರುವ ಈ ಎಲ್ಲ ವಿಚಾರಗಳು ನಮ್ಮನ್ನು ಅತಿಯಾದ ಯೋಚನೆಯಿಂದ ದೂರ ಇಡುತ್ತವೆ. 1. ಕೆಲಸದ ಮೇಲೆ ಗಮನ ಹರಿಸಿ. ನಾವು ಮಾಡಿದ ಕೆಲಸದಿಂದ ಬರುವ ಫಲಿತಾಂಶದ ಬಗ್ಗೆ ಅತಿಯಾಗಿ ಯೋಚಿಸದೆ ನಿಮ್ಮ ಕೆಲಸದ ಮೇಲೆ ಮಾತ್ರ ನಿಮ್ಮ ಗಮನವಿಡಿ. ನಾವು ನಮ್ಮ ನಿಯಂತ್ರಣಕ್ಕೂ ಮೀರಿ ಫಲಿತಾಂಶಗಳನ್ನು ಅಪೇಕ್ಷಿಸಿದಾಗ ಅತಿಯಾದ ಯೋಚನೆ ಸೃಷ್ಟಿಯಾಗುತ್ತದೆ. ಕೆಲಸದಿಂದ ಬರುವ ಫಲಿತಾಂಶದ ಬಗ್ಗೆ ಚಿಂತಿಸುತ್ತಾ ಸಮಯ ವ್ಯರ್ಥ ಮಾಡುವ ಬದಲು ಪ್ರಾಮಾಣಿಕವಾಗಿ ನಮ್ಮ ಕೆಲಸವನ್ನು ಮಾಡಬೇಕು. ಈ ರೀತಿ ಯೋಚನೆಯನ್ನು ನಿಯಂತ್ರಿಸಿದಾಗ ಮಾನಸಿಕ ಗೊಂದಲಗಳು ಕಡಿಮೆಯಾಗುತ್ತದೆ. 2. ಉನ್ನತ ಶಕ್ತಿಗೆ ಶರಣಾಗುವುದು. ದೈವಿಕ ಇಚ್ಛೆಗೆ ಅಥವಾ ಉನ್ನತ ಶಕ್ತಿಗೆ ಶರಣಾಗುವುದು ನಂಬಿಕೆಯನ್ನು ಹುಟ್ಟುಹಾಕುತ್ತದೆ ಮತ್ತು ನಿರ್ಧಾರ ತೆಗೆದುಕೊಳ್ಳುವ ಮಾನಸಿಕ ಹೊರೆಯನ್ನು ಕಡಿಮೆ ಮಾಡುತ್ತದೆ. ಅತಿಯಾಗಿ ಯೋಚಿಸುವುದು ಸಾಮಾನ್ಯವಾಗಿ ಅತಿಯಾದ ಜವಾಬ್ದಾರಿಯ ಭ್ರಮೆಯಿಂದ ಉಂಟು ಆಗುತ್ತದೆ. ಬ್ರಹ್ಮಾಂಡವು ನಂಬುವುದು ಮತ್ತು ನಿಮ್ಮ ಚಿಂತನೆಗಳನ್ನು ಶರಣಾಗಿಸುವುದು ಅಪಾರ ಪರಿಹಾರವನ್ನು ನೀಡುತ್ತದೆ. ನಂಬಿಕೆಯನ್ನು ಬೆಳೆಸಿಕೊಂಡು ಎಲ್ಲವನ್ನೂ ನಿಯಂತ್ರಿಸುವ ಅಗತ್ಯವನ್ನು ಬಿಟ್ಟು ಬಿಡಬೇಕು. 3. ಸ್ಥಿರ ಮನಸ್ಸನ್ನು ಬೆಳೆಸಿಕೊಳ್ಳಿ. ಭಗವದ್ಗೀತೆಯು ಏರಿಳಿತಗಳಿಂದ ಪ್ರಭಾವಿತವಾದ ಶಾಂತ ಮತ್ತು ಸ್ಥಿರವಾದ ಮನಸ್ಸನ್ನು ನಾವು ಬೆಳೆಸಿಕೊಳ್ಳಬೇಕೆಂದು ನಮ್ಮನ್ನು ಪ್ರೋತ್ಸಾಹಿಸುತ್ತದೆ. ಅತಿಯಾಗಿ ಯೋಚಿಸುವುದು ಭಾವನಾತ್ಮಕ ಪ್ರಕ್ಷುಬ್ಧತೆಯ ಮೇಲೆ ಕೆಟ್ಟ ಪರಿಣಾಮವನ್ನು ಬೀರುತ್ತದೆ. ಆದರೆ ಸ್ಥಿರವಾದ ಮನಸ್ಸು ದೀರ್ಘ ಮತ್ತು ಶಾಂತತೆಯೊಂದಿಗೆ ಸವಾಲುಗಳನ್ನು ಎದುರಿಸಲು ಸಹಾಯ ಮಾಡುತ್ತದೆ. 4. ಅಶ್ವಾಸತೆಯನ್ನು ಸ್ವೀಕರಿಸಿ. ಗೀತೆಯು ಜೀವನದ ಸವಾಲುಗಳು ಮತ್ತು ಸಂತೋಷಗಳ ಅಸ್ಥಿರ ಸ್ವರೂಪವನ್ನು ಒತ್ತಿ ಹೇಳುತ್ತದೆ. ಅತಿಯಾಗಿ ಯೋಚಿಸುವುದು ಸಮಸ್ಯೆಗಳನ್ನು ಶಾಶ್ವತವೆಂದು ತೋರಿಸುವ ಮೂಲಕ ಮಗದಷ್ಟು ಯೋಚನೆಯನ್ನು ಹುಟ್ಟುಹಾಕುತ್ತದೆ. ಎಲ್ಲವೂ ತಾತ್ಕಾಲಿಕ ಎಂದು ಅರ್ಥ ಮಾಡಿಕೊಳ್ಳುವುದು ಯೋಚನೆಯನ್ನು ದೃಷ್ಟಿಕೋನದಲ್ಲಿ ಇರಿಸಲು ಸಹಾಯ ಮಾಡುತ್ತದೆ ಮತ್ತು ಸ್ಥಿತಿಸ್ಥಾಪಕತ್ವವನ್ನು ಬೆಳೆಸುತ್ತದೆ.
5. ನಿರ್ಲಿಪ್ತತೆಯನ್ನು ಅಪ್ಪಿಕೊಳ್ಳಿ. ನಿರ್ಲಿಪ್ತತೆ ಎಂದರೆ ಉದಾಸೀನತೆ ಎಂದಲ್ಲ, ಬದಲಾಗಿ ಇದು ಯಶಸ್ಸು ಮತ್ತು ವೈಫಲ್ಯದಲ್ಲಿ ಅತಿಯಾದ ಆಸೆಯನ್ನು ಇಟ್ಟುಕೊಂಡಿರುವುದರ ಬಗ್ಗೆ ಹೇಳುತ್ತದೆ. ನಮ್ಮ ಆಸೆಗಳು ಅಥವಾ ಭಯಗಳು ನಮ್ಮ ಮೇಲೆ ಪ್ರಾಬಲ್ಯ ಸಾಧಿಸಲು ನಾವು ಅವಕಾಶ ನೀಡಿದಾಗ ಅತಿಯಾದ ಯೋಚನೆ ಸೃಷ್ಟಿಯಾಗುತ್ತದೆ. ನಿರ್ಲಿಪ್ತತೆಯನ್ನು ಅಭ್ಯಾಸ ಮಾಡುವುದರಿಂದ ಸಮತೋಲನ ಮತ್ತು ಸ್ಪಷ್ಟ ಮನಸ್ಸಿನಿಂದ ಜೀವನವನ್ನು ನಡೆಸಲು ನಮಗೆ ಸಹಾಯವಾಗುತ್ತದೆ. ಈ 5 ಗೀತಾ ಸೂತ್ರಗಳನ್ನು ಜೀವನದಲ್ಲಿ ಅಳವಡಿಸಿಕೊಂಡರೆ ಅತಿಯಾದ ಯೋಚನೆ ನಿಮ್ಮಿಂದ ನಿಧಾನವಾಗಿ ದೂರವಾಗುತ್ತದೆ. ಮನಸ್ಸು ಶಾಂತ, ಯೋಚನೆ ಸ್ಪಷ್ಟ, ಜೀವನ ಸಮತೋಲನ. ವಿಡಿಯೋ ಇಷ್ಟ ಆಯ್ತಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನಷ್ಟು ಪ್ರೇರಣಾದಾಯಕ ಗೀತಾಜ್ಞಾನಗಳಿಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಕಾಣೋಣ, ಕೃಷ್ಣನ ಜ್ಞಾನ ಮತ್ತಷ್ಟು ರಹಸ್ಯಗಳ ಜೊತೆಗೆ.